ಈಗ ಅವರು ನಾಗೇಂದ್ರ ಇಡಿಯವರು ನಾಗೇಂದ್ರೀಟ್ ಸಲ್ಲಿಕೆ ಮಾಡಿದ್ದಾರೆ ಅಂತಲೂ ಸಹ ಮಾಡಿದ್ದಾರೆ ಹಾಗಾಗಿ ಅದ್ರ ಬಗ್ಗೆ ಏನು ಅನುಮಾನನೇ ಇರಲಿಲ್ಲ ಚಂದ್ರಶೇಖರ್ ಅವರು ಬಹಳ ಸ್ಪಷ್ಟವಾಗಿ ಅವರೇನು ಆತ್ಮಹತ್ಯೆಯನ್ನು ಮಾಡಿಕೊಂಡಂತ ಪತ್ರದಲ್ಲೇ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ ಎಲ್ಲವೂ ಸಚಿವರಾದಂಥ ಅಂದಿನ ಸಚಿವರಾಗಿದ್ದಂಥ ನಾಗೇಂದ್ರ ಅವರ ಮಾರ್ಗದರ್ಶನ ಅವರ ನಿರ್ಣಯ ಪ್ರಕಾರವಾಗಿ ಎಲ್ಲ ರೀತಿಯಾದಂಥ ಹಣ ವರ್ಗೀಕರಣ ಹಣವನ್ನು ಟ್ರಾನ್ಸ್ಫರ್ ಮಾಡಿರೋಂಥದ್ದು ಮತ್ತು ಬೇರೆ ಬೇರೆ ಅಕೌಂಟ್ಗಳಿಗೆ ವರ್ಗಾವಣೆ ಆಗಿರೋದು ಎಲೆಕ್ಷನ್ಗೆ ಬಳಕೆ ಆಗಿರುವಂಥದ್ದು ತೆಲಂಗಾಣಕ್ಕಾಗಲಿ ಬಳ್ಳಾರಿ ಆಗಲಿ ಈ ರೀತಿ ಲೋಕಸಭಾ ಚುನಾವಣೆಗೆ ಹಣ ಬಳಕೆ ಆಗಿರೋದು ಭಾಳ ಸ್ಪಷ್ಟವಾಗಿದ್ದು ಕಂಡಿರುವಂಥದ್ದು ಹಾಗಾಗಿ ಎಲ್ಲ ಒಂದು ಕಡೆ ರಾಜ್ಯ ಸರ್ಕಾರ ಈ ದಿಕ್ಕಿನಲ್ಲಿ ವಿಫಲವಾಗಿದೆ ಇನ್ನು ಎಫ್ ಐ ಆರ್ನಲ್ಲೂ ಅವರ ಹೆಸರುಗಳನ್ನು ಹಾಕೊಂಡಿದ್ದ ಕಾರಣ ಇವತ್ತು ಭಾಳ ಸ್ಪಷ್ಟವಾಗಿ ಇ ಡಿ ಈ ಚಾರ್ಜ್ ಶೀಟ್ ಮಾಡಿರುವಂಥದ್ದು ಭಾಳ ಸ್ಪಷ್ಟತೆಯನ್ನು ಕಂಡಿರೋದು ಅವರ ಜೊತೆಯಲ್ಲಿ ಇನ್ನೂ ಬೇರೆ ಬೇರೆಯವರು ಸಹಚರರು ಇದರಲ್ಲಿ ಭಾಗಿಗಳಾಗಿದ್ದಾರೆ ಇನ್ನು ಮುಂದಿನ ಹೆಚ್ಚಿನ ತನಿಖೆ ಆದಾಗ ಇನ್ನೂ ಹೆಚ್ಚು ಬೆಳಕಿಗೆ ಬರುವಂಥದ್ದು ಆಗುತ್ತೆ ಇನ್ನೂ ಮುಖ್ಯವಾಗಿ ಮೇನ್ ವ್ಯಕ್ತಿಗಳು ಇನ್ನೂ ಬೆಳಕಿಗೆ ಬರುವಂಥದ್ದು ಮೇ ಇನ್ನೂ ಮೇನ್ ವ್ಯಕ್ತಿಗಳು ಇನ್ನೂ ತಲುಪಬೇಕಾಗುತ್ತೆ ಗೊತ್ತಾಯ್ತು ಇನ್ವೆಸ್ಟಿ ನಾನು ಇನ್ವೆಸ್ಟಿಗೇಷನ್ ಮಾಡೋಕ್ಕಾಗತ್ತ ಬರ್ಲಿ ಇನ್ವೆಸ್ಟಿಗೇಷನ್ ಆಗಲಿ ಗೊತ್ತಾಗುತ್ತೆ ಕೇಂದ್ರದ ನಾಯಕರ ಅಂತ ಖಂಡಿತ ಅವ್ರ ಪಕ್ಷ ಇವಾಗ ಒಟ್ಟು ಕಾಂಗ್ರೆಸ್ ಪಕ್ಷದ ಮೇಲೆ ಸಂಪೂರ್ಣವಾಗಿ ಆಪಾದನೆಯನ್ನು ಬಹಳ ಸ್ಪಷ್ಟವಾಗಿ ಅವರ ಒಂದು ಆಶೀರ್ವಾದದಲ್ಲಿ ಆಗಿದೆ ಅನ್ನೋಂಥದನ್ನ ಬಹಳ ಸ್ಪಷ್ಟವಾಗಿ ಆಪಾದನೆ ಮಾಡ್ತಾ ಇದ್ದೀವಿ ಅವತ್ತು ಮಾಡಿದ್ದೀವಿ ಇವತ್ತು ಹೇಳ್ತಾ ಇದ್ದೀವಿ ಯಾವತ್ತೂ ಹೇಳ್ತಾ ಇದ್ದೀವಿ ಹಾಗಾಗಿ ಎಲೆಕ್ಷನ್ ಬಳಕೆ ಆಗಿದೆ ಅಂದರೆ ಖಂಡಿತ ಎಲ್ಲ ಹ್ಯಾಂಡ್ ಇನ್ ಇರುತ್ತೆ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಟ್ರಾನ್ಸ್ಫರ್ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಪೇಮೆಂಟ್ ಆಗಿರುವಂಥದ್ದಿದೆ ಹಂಡ್ರೆಡ್ ಪರ್ಸೆಂಟು ನೇರವಾಗಿ ಖಜಾನೆಯಲ್ಲಿ ಇತಿಹಾಸದಲ್ಲಿ ಯಾವ ಸರ್ಕಾರದಲ್ಲೂ ಖಜಾನೆಯಿಂದಲೇ ನೇರವಾಗಿ ಹಿಂಗೆ ಹಂಡ್ರೆಡ್ ಪರ್ಸೆಂಟು ಅಕೌಂಟ್ ಕುಳ್ದು ಹೋಗಿರೋದು ಇಡೀ ದೇಶದಲ್ಲಿ ಇತಿಹಾಸ ಏನಾದ್ರು ನಿರ್ಮಾಣ ಆಗಿದ್ರೆ ಇದು ಈ ಕೇಸಲ್ಲೇ ಇತಿಹಾಸ ನಿರ್ಮಾಣ ಆಗಿರುವಂಥದ್ದು ಇದೆ ಖಂಡಿತ ಅದ್ರ ಬಗ್ಗೆ ನಾನು ಅನುಮಾನನೇ ಇಲ್ಲ ಯಾಕೆಂದರೆ ಆರ್ಥಿಕ ಇಲಾಖೆಯಿಂದನೇ ನೇರವಾಗಿ ಹಣ ವರ್ಗಾವಣೆ ಆಗಿರುವಂಥದ್ದಿದೆ ಇದೆ ಹುಜೂರ್ ಖಜಾನೆಯಿಂದನೇ ನೇರವಾಗಿ ವರ್ಗಾವಣೆ ಆಗಿದೆ ಹಾಗಾಗಿ ಹಣಕಾಸಿನ ಇಲಾಖೆಯ ಸಹಕಾರ ಇಲ್ಲದೆ ಇದು ಯಾವುದೂ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಈಗಾಗಲೇ ಹೇಳಿರುವಂಥದ್ದಿದೆ ಹಾಗಾಗಿ ಇದರಲ್ಲಿ ಏನು ಅನುಮಾನ ಇಲ್ಲ ಇವತ್ತು ಬಂದಿರೋ ಬೆಳಕಿಗೆ ಬಂದಿರುವಂಥದ್ದು ಇವತ್ತೇನು ಚಾರ್ಜ್ ಶೀಟ್ ಆಗಿರುವಂಥದ್ದು ಭಾಳ ಸ್ಪಷ್ಟವಾಗಿ ಇನ್ನೂ ಬೆಳೆ ಚೆಲ್ಲ ಸೊ ಮೊದಲು ಆಪಾದನೆ ಆಗ್ತಿತ್ತು ಈಗ ಭಾಳ ಸ್ಪಷ್ಟವಾಗಿ ಸಾಕ್ಷಿ ಸಮೇತ ವಿತ್ ಎನ್ಕ್ವೈರಿ ವಿತ್ ಇನ್ವೆಸ್ಟಿಗೇಷನ್ ಎಲ್ಲವೂ ಸತ್ಯವೂ ಹೊರಗೆ ಬಂದಿರುವಂಥದ್ದು ಇನ್ನು ಕಾಲಕ್ರಮೇಣ ಇನ್ನೊಂದು ಹೆಚ್ಚಿನ ತನಿಖೆಯಾಗಿ ಬೇರೆ ಬೇರೆ ವ್ಯಕ್ತಿಗಳು ಇದಕ್ಕೆ ಕೈ ಬೆಳಕಿಗೆ ಬೆಳಕಿ ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ ಏಟಿನ್ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನು ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ